ದಾಂಡೇಲಿ ತಾಲೂಕಿನ ಕುಳಗಿ ರಸ್ತೆಯ ಮೋಹಿನಿ ವೃತ್ತದ ಹತ್ತಿರ ಬೊಲೆರೊ ಕ್ಯಾಂಪರ್ ಮತ್ತು ಕಾರು ಡಿಕ್ಕಿ, ಮಹಿಳೆಗೆ ಗಾಯ, ಕಾರಿನ ಮುಂಭಾಗ ಜಖಂ. ಭಾಗವತಿಯಿಂದ ಗೋವಾಕ್ಕೆ ಹೋಗುತ್ತಿದ್ದ ಕಾರಿಗೆ ದಾಂಡೇಲಿಯಿಂದ ಕುಳಗಿಗೆ ಹೋಗುತ್ತಿದ್ದ ಬೊಲೆರೋ ಕ್ಯಾಂಪರ್ ವಾಹನ ದಾಂಡೇಲಿ ನಗರದ ಸಮೀಪದ ಕುಳಗಿ ರಸ್ತೆಯ ಮೋಹಿನಿ ವೃತ್ತದ ಹತ್ತಿರ ಡಿಕ್ಕಿಯಾಗಿ ಕಾರಿನಲ್ಲಿದ್ದ ಮಹಿಳೆಯೊಬ್ಬರಿಗೆ ಗಾಯವಾಗಿ ಕಾರಿನ ಮುಂಭಾಗ ಜಖಂಗೊಂಡ ಘಟನೆ ಇಂದು ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ನಡೆದಿದೆ. ಭಾಗವತಿಯಿಂದ ಗೋವಾಕ್ಕೆ ಹೋಗುತ್ತಿದ್ದ ಜಿಎ ಸೊನ್ನೆ ನಾಲ್ಕು ಸಿ ಎಪ್ಪತ್ತೈದು ಹತ್ತು ಸಂಖ್ಯೆಯ ಕಾರು ದಾಂಡೇಲಿ ನಗರದ ಸಮೀಪದಲ್ಲಿರುವ ಕುಳಗಿ ರಸ್ತೆಯ ಮೋಹಿನಿ ವೃತ್ತದ ಹತ್ತಿರ ಬರುತ್ತಿರುವಾಗ ದಾಂಡೇಲಿಯಿಂದ ಕುಳಗಿಗೆ ಹೋಗುತ್ತಿದ್ದ ಕೆಎ ಮೂವತ್ತೈದು ಎಂ ಐವತ್ತೊಂಬತ್ತು ಎಂಬತ್ತೆಂಟು ಸಂಖ್ಯೆಯ ಬೊಲೆರೋ ಕ್ಯಾಂಪರ್ ವಾಹನವು ಕಾರಿಗೆ ಡಿಕ್ಕಿಯಾಗಿದೆ. ಈ ಸಂದರ್ಭದಲ್ಲಿ ಕಾರಿನಲ್ಲಿದ್ದ ಮಹಿಳೆ ಲತಾ ವಿನಾಯಕ್ ಬೆಂಗಳೂರ್ಕರ್ ಅವರಿಗೆ ಗಾಯವಾಗಿದೆ. ಕಾರಿನ ಮುಂಭಾಗ ಜಖಂಗೊಂಡಿದೆ. ಗಾಯಗೊಂಡವರನ್ನು ತಕ್ಷಣವೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತರಲಾಗಿದೆ. ಕಾರಿನಲ್ಲಿದ್ದವರು ಗೋವಾ ರಾಜ್ಯದ ಒಂದೇ ಕುಟುಂಬದವರು ಎಂದು ತಿಳಿದುಬಂದಿದೆ. ಘಟನಾ ಸ್ಥಳಕ್ಕೆ ಒನ್ ಒನ್ ಟು ಪೊಲೀಸರು ಮತ್ತು ದಾಂಡೇಲಿ ಗ್ರಾಮೀಣ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.